ಮಾಡ್ತಾ ಬಂದಿದೆ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ. ಅದಕ್ಕೆ ಮುಂಚೆಯಿಂದಲೂ ನಂತರವೂ ಈ ಅಂದರೆ ರೈತರ ಪರವಾಗಿ ನಾವು ಹೋರಾಟ ಮಾಡ್ತಿರೋದು. ಅದೇ ರೀತಿ ಪರಿಸರ ಸಂರಕ್ಷಣೆ, ಪರಿಸ ಪರಿಸರಕ್ಕೆ ತೊಂದರೆ ಆದಾಗ ಅದು ಗುಂಡಿ ಜಲ ವಿದ್ಯುತ್ ಯೋಜನೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಅದು ಬಂದಾಗಲೂ ಇರ್ಬೋದು, ಬೇರೆ ಬೇರೆ ಮೌರ್ಯ ಅಂತ ಪ್ರಾಜೆಕ್ಟ್ ಬಂದಾಗ ಪಶ್ಚಿಮ ಘಟ್ಟಕ್ಕೆ ಇರ್ಬೋದು, ಅಥವಾ ಪಶ್ಚಿಮ ಘಟ್ಟದಲ್ಲಿ ಇಂಗುಗುಂಡಿ ನೆಪದಲ್ಲಿ ಜೆ ಸಿ ಪಿಗಳನ್ನು ನುಗ್ಗಿಸಿದಂಥ ಪೌರ ಅರಣ್ಯ ಇಲಾಖೆ ಆ ಸಂದರ್ಭದಲ್ಲಿ ಕೂಡ ತಡೆ ಒಡ್ಡುವಂಥದ್ದು, ಅಥವಾ ಅರಣ್ಯ ನಾಶ ಮಾಡಿ ಮರಗಳ್ಳರ ವಿಷಯದಲ್ಲಿ ಮರಳು ದಂಧೆ, ಈ ರೀತಿಯ ಎಲ್ಲ ಪರಿಸರ ವಿರೋಧ ಇರುವಂತಹ ಪರಿಸರಕ್ಕೆ ತೊಂದರೆ ಆಗುವಂಥ ವಿಷಯ ಬಂದಾಗ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶದಲ್ಲಿ ಮುಂಚೂಣಿಯಲ್ಲಿ ಹೋರಾಟಕ್ಕೆ ಇಳಿದಿದೆ. ಈ ಹೋರಾಟಕ್ಕೆ ಜೊತೆಗೆ ಒಂದಿಷ್ಟು ವಿದ್ಯಾವಂತರು, ನಿವೃತ್ತ ಅಧಿಕಾರಿಗಳನ್ನು ಜೊತೆ ಸೇರಿಸಿಕೊಂಡು ಯಾವುದೋ ಒಂದೇ ಗುಂಪು, ಕೃಷಿಕರ ಒಂದು ಮಾತ್ರ ಗುಂಪು, ಅಥವಾ ಯಾವುದೋ ಒಂದು ಉದ್ಯಮಿಗಳ ಗುಂಪು, ಅಥವಾ ಯಾವುದೋ ಒಂದು ಇಲಾಖೆ ಅಧಿಕಾರಿ ನಿವೃತ್ತರ ಗುಂಪು ಅದಲ್ಲ, ನಾವು ಎಲ್ಲರನ್ನೂ ಸೇರಿಸಿಕೊಂಡು ಎಲ್ಲ ಜಾತಿಯವರು ಪಕ್ಷಾತೀತವಾಗಿ ಎಲ್ಲ ವಿಧದ ಎಜುಕೇಟೆಡ್ ಆಗಿರುವಂತಹ ಗುಂಪನ್ನು ಸೇರಿಸಿಕೊಂಡು ನಮ್ಮ ಹೋರಾಟ ಮಾಡ್ತಿದ್ದೇವೆ. ಮೊನ್ನೆ ಮೊನ್ನೆ ತಾನೇ ನಮ್ಮ ಅರಣ್ಯ ಮಂತ್ರಿಯವರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ ಪರಿಸರ ಇಲಾಖೆಗೆ. ಏನಂದರೆ, ಪರಿಸರ ಕಾಡಿನ ಮಧ್ಯೆ ಹೋಗಿ ಕೆರೆಯನ್ನು ತೋಡಿ ಬೋರ್ವೆಲ್ ತೆಗೆದು ಅದಕ್ಕೆ ನೀರು ತುಂಬಿಸಿ ಕಾಡು ಪ್ರಾಣಿಗಳಿಗೆ ನೀರು ಕುಡಿಲಿಕ್ಕೆ ವ್ಯವಸ್ಥೆ ಮಾಡಬೇಕು ಅಂತೇಳಿ. ಇದು ಒಂದು ದೊಡ್ಡ ಭ್ರಷ್ಟಾಚಾರ ಮಾಡಲಿಕ್ಕೆ ಒಂದು ಯೋ ಒಂದು ವ್ಯವಸ್ಥಿತವಾದ ಭ್ರಷ್ಟಾಚಾರ ಮಾಡಲಿಕ್ಕೆ ಒಂದು ಇರುವಂಥ ಯೋಜನೆ. ಯಾಕೆ ಅಂದರೆ ಇವತ್ತು ಇಡೀ ಪಶ್ಚಿಮ ಘಟ್ಟ ಇರ್ಬೋದು, ಉಳಿದ ಕಾಡು ಪ್ರದೇಶಗಳಿರ್ಬೋದು, ಬೇರೆ ಬೇರೆ ವಿಧದ ಔಷಧಿಯ ಗಿಡಮೂಲಿಕೆಗಳು ಸಣ್ಣ ಸಣ್ಣ ಪುಟ್ಟ ಶಶಿ ಸಸಿಯಿಂದ ಹಿಡಿದು ದೊಡ್ಡ ಮರ ತನಕ ಇವತ್ತು ಔಷಧಿಗೆ ಆಗುವಂಥ ಉಪಯುಕ್ತವಾದ ಮರಗಳಿದೆ, ಸಸಿಗಳಿದೆ. ಇವತ್ತು ನಾವು ಯೋಚನೆ ಮಾಡಬೇಕು, ಇಟಾಚಿ ಹೋಗುವ ಸಂದರ್ಭದಲ್ಲಿ ರಸ್ತೆ ಹೇಗೆ, ಕಾಡು ಹೇಗಾಗ್ತದೆ, ಜೆ ಸಿ ಬಿ ಹೋಗುವ ಸಂದರ್ಭದಲ್ಲಿ ಅದು ಬೋರ್ವೆಲ್ ವಾಹನ, ಪೈಪು ಮತ್ತು ವಾಹನ, ದೊಡ್ಡ ಯಂತ್ರ ಗಾಡಿ ಹೋಗಬೇಕು, ಆಗ ರಸ್ತೆ ಅದನ್ನು ಚೆನ್ನಾಗಿ ಮಾಡಬೇಕು. ಆಗ ಇಡೀ ಕಾಡಿನ ಮಧ್ಯೆ ರಸ್ತೆ ಆಗ್ತದೆ, ಎಷ್ಟೋ ಸಸ್ಯ ಪ್ರಭೇದಗಳು ನಾಶ ಆಗ್ತದೆ. ಇದು ಕೊರೆಯುವಂಥ ಸಂದರ್ಭದ ಸೌಂಡಿಗೆ ಶಬ್ದ ಮಾಲಿನ್ಯ ಆಗ್ತದೆ, ಪಕ್ಷಿಗಳಿಗೆ ತೊಂದರೆ ಆಗ್ತದೆ. ಜೊತೆಗೆ ಮರಗಲ್ಲರಿಗೆ ಮುಂದೊಂದು ದಿನ ಅದೇ ರಸ್ತೆಯಲ್ಲಿ ಅರಣ್ಯ ಇಲಾಖೆಗೆ ಲಂಚ ಕೊಟ್ಟು ಮರಗ ಕಾಡು ಸ ಮರಗಳ್ಳತನ ಮಾಡಲಿಕ್ಕೆ ಉಪಯೋಗ ಬರುತ್ತದೆ. ನಾವು ಅದನ್ನು ಅವರಿಗೊಂದು ದಾರಿ ಮಾಡಿದಾಗೆ ಆಗ್ತದೆ. ಆದ್ದರಿಂದ ಇದು ಹೇಳಲಿಕ್ಕೇನು, ರೈತರ ರಕ್ಷಣೆ, ಪರಿಸರ ರಕ್ಷಣೆ, ಪ ಕಾಡು ಪ್ರಾಣಿಗಳ ರಕ್ಷಣೆ ಮಾಡುವಂಥದ್ದು. ನಾವು ಕಾಡು ಪ್ರಾಣಿ ಅಂದಾಗ ಸರ್ಕಾರ ಇವತ್ತು ಹೇಳ್ತದೆ, ನಾವು ಆನೆಯನ್ನು ಸಾಕಬಾರದು, ಮೊಸಳೆಯನ್ನು ಸಾಕಬಾರದು, ಹಾವನ್ನು ಸಾಕಬಾರದು, ಚಿರತೆಯನ್ನು ಸಾಕಬಾರದು, ಸಿಂಹವನ್ನು ಸಾಕಬಾರದು, ಈ ರೀತಿಯ ಒಂದು ಕಾನೂನು ಹೇಳುತ್ತೆ. ಸಾಕು ಅಂದರೆ ಸಾಕಿದರೆ ಅದಕ್ಕೆ ಒಂದು ಇದಾಗ್ತದೆ, ಯಾವುದು ವಾತಾವರಣ ಜೊತೆಗೆ ಹಿಂಸೆ ಆಗ್ತದೆ ಅಂತೇಳಿ. ಇವತ್ತು ನೈಸರ್ಗಿಕವಾಗಿ ಬರುವಂಥ ಜೀವರಾಶಿಗಳು, ಕಾಡು ಪ್ರಾಣಿ ಇರ್ಬೋದು, ಮನುಷ್ಯನೇ ಇರ್ಬೋದು, ಅಥವಾ ಮರಗಿಡಗಳಿರ್ಬೋದು, ಎಲ್ಲವೂ ಅದರಷ್ಟೇ ಬಂದಾಗ ಅದು ಪ್ರಕೃತಿ ನಿಯಮ. ಪ್ರಕೃತಿಯಲ್ಲಿ ಕಾಡುಗುಡ್ಡೆಯಲ್ಲಿ ಅದಕ್ಕೆ ಸೋರ್ಸ್ ಇದೆ. ಇವತ್ತು ನೀವು ಯಾವುದೇ ಪಶ್ಚಿಮ ಘಟ್ಟ ಇರ್ಬೋದು, ಯಾವುದೇ ಗುಡ್ಡಗಾಡಿಗೆ ಹೋಗಿ ಅಲ್ಲಿ ಸಣ್ಣ ಪುಟ್ಟ ಕೊಳವೆ ರೀತಿಯಲ್ಲಿ ನೀರು ಇದೆ. ಎಷ್ಟು ಬೇಸಿಗೆಯಲ್ಲಿ ಹಿಂಗದಂತಹ ಬತ್ತಿ ಹೋಗದಂತಹ ಕೆರೆಗಳು ಸಣ್ಣ ಪುಟ್ಟ ಪ್ರಕೃತಿ ನಿರ್ಮಿತವಾಗಿದೆ. ಅದು ಅದರಿಂದ ಜೀವರಾಶಿಗಳು ಇವತ್ತೇ ತನಕ ಬದುಕ್ತಿದೆ. ಸಾವಿರಾರು ಲಕ್ಷಾಂತರ ವರ್ಷದಿಂದ ಯಾರೂ ಕೂಡ ಕಾಡಿನೊಳಗೆ ಹೋಗಿ ಪಶ್ಚಿಮ ಘಟ್ಟಕ್ಕಾಗಲಿ ಅಥವಾ ಕಾಡಿನ ಒಳಗೆ ಹೋಗಿ ನೀರು ಕೊಟ್ಟದ್ದು ನೈಸರ್ಗಿಕವಾಗಿ ಬಂದಂಥ ಅಥವಾ ಪ್ರಕೃತಿ ನಿಯಮದಲ್ಲಿ ಹುಟ್ಟಿ ಬಂದಂಥ ಪ್ರಾಣಿಗಳಿಗಿಲ್ಲ. ಇವತ್ತು ಈ ಯೋಜನೆ ಬಂದಿರುವುದು ಏನಂದ್ರೆ ನಮಗೆ ಪಕ್ಕಾ ಗೊತ್ತಿರಬೇಕು, ಇದು ದಂಧೆ. ಇವತ್ತು ನಾವು ಜಲಜೀವನ್ ಮಿಷನ್ ಅಂತ ಕುಡಿಯುವ ನೀರಿನ ಯೋಜನೆ ಅಡಿಯಲ್ಲಿ ನೋಡಿ, ಒಂದು ಬೋರು ತೆಗೆದು ಹತ್ತು ಬೋರಿನ ಬಿಲ್ಲು ಮಾಡಿದ್ದು ಉಂಟು ಒಂದು ಗ್ರಾಮದಲ್ಲಿ, ಅಥವಾ ಎಲ್ಲೆಲ್ಲೇ ಪೈಪ್ ಲೈನ್ ಡ್ಯಾಮೇಜ್ ಮಾಡಿ. ಅದೇ ರೀತಿ ಆ ಭ್ರಷ್ಟಾಚಾರಕ್ಕೆ ಇದೊಂದು ತೊಂದರೆ ಮುಖ್ಯವಾದ ಯೋಜನೆ. ಆದ್ದರಿಂದ ಈ ಯೋಜನೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ನಮಗೆ ಗಮನ ಬಂದಾಗಿ ಈ ಯೋಜನೆಗೋಸ್ಕರ ಪಶ್ಚಿಮ ಘಟ್ಟಕ್ಕೆ ಆಗಲಿ ಅಥವಾ ಇನ್ಯಾವುದೇ ಕಾಡಿಗೆ ಯಾವುದೇ ಯಂತ್ರಗಳನ್ನು ಸರ್ಕಾರದ ವತಿಯಿಂದ ನುಗ್ಗಿಸಿದರೆ ನಾವು ಅಲ್ಲಿ ಹೋಗಿ ಅದನ್ನು ತಡೆದು ಕಾನೂನು ಬಾಹಿರವಾಗಿ ನಾವು ಪ್ರತಿಭಟಿಸ್ತೇವೆ. ಯಾಕೆಂದರೆ ಇದನ್ನು ಪಶ್ಚಿಮ ಘಟ್ಟವನ್ನಾಗಲಿ ಅಥವಾ ಈ ಗುಡ್ಡೆಗೆ ಅಥವಾ ಈ ಕಾಡನ್ನು ಉಳಿಸಲಿಕ್ಕೋಸ್ಕರ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಯಾವ ರೀತಿಯ ಹೋರಾಟ ಮತ್ತು ಕೇಸುಗಳನ್ನು ಹಾಕಿಸಿಕೊಳ್ಳಲಿಕ್ಕೆ ನಾವು ಸಿದ್ಧರಿದ್ದೇವೆ. ಈ ಮುಂಚೆಯೂ ನಾವು ಪರಿಸರಕ್ಕೋಸ್ಕರ ನಮ್ಮ ನಾವು ಹೋರಾಟ ಮಾಡಿದ್ದೇವೆ, ಕೇಸುಗಳನ್ನು ಹಾಕಿ ಹಾಕಿಸಿಕೊಂಡಿದ್ದೇವೆ. ಆದ್ದರಿಂದ ಸರ್ಕಾರ ತಕ್ಷಣ ಆ ಸುತ್ತೋಲೆಯನ್ನು ಹಿಂಪಡೆಯಬೇಕು ರಾಜ್ಯ ಸರ್ಕಾರ ಮತ್ತೆ ಅರಣ್ಯ ಇಲಾಖೆ ಮಂತ್ರಿಯವರು. ಯಾಕಂದ್ರೆ ಇವತ್ತು ಇಡೀ ಇದನ್ನು ಜನರ ಹತ್ರ ಅಭಿಪ್ರಾಯ ಕೇಳಬೇಕು. ನಾಳೆ ಏನಾದರೂ ಜೆ ಸಿ ಬಿಗಳ ಒಳಗೆ ನುಗ್ಗಿದಾಗ ನೋಡಿ, ರೈತ ಕೃಷಿಗೋಸ್ಕರ ಗದ್ದೆಗೆ ನೀರು ಹಾಕ್ಲಿಕ್ಕೆ ಆಹಾರ ಉತ್ಪನ್ನ ಮಾಡುವಂತ ಸಂದರ್ಭದಲ್ಲಿ ನೀರು ಬತ್ತಿದಾಗ ಬೋರ್ವೆಲ್ ತೆಗಿಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಹೊಳೆಯಲ್ಲಿ ರೈತರ ಕೃಷಿಗೋಸ್ಕರ ಪಂಪ್ ಸೆಟ್ ನೀಡಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಇವತ್ತು ಈ ರೀತಿ ಸಂದರ್ಭದಲ್ಲಿ ಇನ್ನೊಂದು ಸೋಲಾರ್ ವಿದ್ಯುತ್ ಅಂತ ಹೇಳ್ತಾರೆ. ಸೋಲಾರ್ ಪ್ಯಾನಲಿಗೆ ಬಿಸಿಲು ಬೇಕು. ಆಗ ಇರುವಾಗ ಬಿಸಿಲು ತಾಗಬೇಕಾದ್ರೆ ಅಲ್ಲಿ ದಟ್ಟವಾದ ಮರಗಿಡಗಳಿದ್ದಾಗ ಆ ಮರದ ಕೊಂಬೆಯನ್ನು ಕಡಿಬೇಕು ಇವರು. ಆಗೇನಾಗ್ತದೆ, ಅರಣ್ಯ ನಾಶ ಆಗ್ತದೆ. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಅರಣ್ಯ ನಾಶ ಆಗುವುದರಿಂದ ಈ ಇದನ್ನು ತಡಿಬೇಕು. ಆದ್ದರಿಂದ ಮುಂಚಿತವಾಗಿ ನಾವು ಮೌಖಿಕವಾಗಿ ಒಂದು ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಕಡೆಯಿಂದ ಜಿಲ್ಲಾಧಿಕಾರಿ ಮುಖೇನ ಅರಣ್ಯ ಸಚಿವರಿಗೆ ನಾವು ಪತ್ರ ಮನವಿ ಕೂಡ ಮಾಡ್ತೇವೆ. ಆದ್ದರಿಂದ ನಾವು ಆ ಅದು ಮುಟ್ಟುವಾಗ ಲೇಟ್ ಆಗೋದರ ಮುಂಚೆ ಮಾಧ್ಯಮದಿಂದ ಆದರೆ ಅದು ಹೆಚ್ಚು ವೇಗವಾಗಿ ಆಗ್ತದೆ.
ರಾಜ್ಯಾದ್ಯಂತ ನಾನು ಎಲ್ಲ ಪರಿಸರ ಪರವಾಗಿರುವಂತಹ ಪರಿಸರ ಪರವಾಗಿರುವಂತಹ ವ್ಯಕ್ತಿಗಳಲ್ಲಿ ನಾನು ಮ ಸಂಘಟನೆಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈ ಹೋರಾಟ ರಾಜ್ಯಾದ್ಯಂತ ಮಾಡಬೇಕು, ತಾವು ಸ್ವಯಂ ಪ್ರೇರಿತವಾಗಿ ಹೋರಾಟ ಮಾಡಬೇಕು. ತಮ್ಮ ಎಲ್ಲ ಜಿಲ್ಲೆಗಳಲ್ಲಿ ಬರುವಂಥ ಕಾಡನ್ನು ರಕ್ಷಣೆಗೋಸ್ಕರ ಯಂತ್ರಗಳನ್ನು ಅದಕ್ಕೆ ಪ್ರವೇಶ ಮಾಡದಂತೆ ಅಲ್ಲಿಯ ಪರಿಸರ ಪರವಾಗಿರುವಂತಹ ಸಂಘಟನೆಗಳು ನೋಡಿಕೊಳ್ಬೇಕು ಅಂತ ಮನವಿ ಮಾಡುತ್ತಾ ನನ್ನ ಈ ಪ್ರೆಸ್ ಮೀಟನ್ನು ಕೊನೆಗೊಳಿಸ್ತೇನೆ. ಜೈ ಭಾರತ್ ಮಾತಾ.
ಈಗ ಅವರಿಗೆ ಅಲ್ಲಿ ಕಾಡಲ್ಲಿ ಜರಿಗಳು ಉಂಟು, ನೀವು ಅದನ್ನು ಹೇಳಬೇಕು.
ಹೌದು,
ಜರಿ ಇದ್ದಲ್ಲಿ ಈ ಇಲ್ಲದಕ್ಕೆ ಪ್ರಾಣಿಗಳು ನೀರು ಕುಡಿತಾ ಬರಲಿಲ್ಲ ಅಲ್ಲಿ ಆಯ್ತು.
ಬಂದಿದೆ,
ಈ ಜರಿ ಈಗ ಮಳೆ ಬೇಸಿಗೆ ಕಾಲದಲ್ಲಿ ಕಡಿಮೆ ಆಗ್ತಾ ಉಂಟು. ಅಲ್ಲೇ ಮ್ಯಾನುವಲ್ ಆಗಿ ವರ್ಕ್ ಕಟ್ಟ ಹಾಕಲಿ, ಕಲ್ಲಲ್ಲೇ ಇಟ್ಟು ಕಟ್ಟ ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹೇಗೆ ಬೇಕಾದ್ರೆ ಆಗ ಬಂದು ಪ್ರಾಣಿಗಳು ನೀರು ಕುಡಿದು ಹೋಗ್ಬೋದಲ್ಲ.
ಮಾಡುವ
ಈ ಜೆ ಸಿ ಬಿ ಹೋಗ್ಬೇಕು, ಇದು ಹೋಗ್ಬೇಕು, ಮಾರ್ಗ ಮಾಡುವ ಅಗತ್ಯ ಬರುವುದಿಲ್ಲ.
ಅಗತ್ಯ ಇಲ್ಲ. ಅಲ್ಲ, ಅದು ನೀವು ಹೇಳಿದ ಮುಖ್ಯ ಅಂಶನೇ. ಯಾಕೆಂದ್ರೆ ಅಲ್ಲೆಲ್ಲಿ ಚಿಕ್ಕ ಚಿಕ್ಕ ಜರಿ ಇದೆ, ಕಣಿವೆಗಳಿದೆ, ಈ ಸಣ್ಣ ಪುಟ್ಟ ತೋಡುಗಳಿದೆ.
ಜರಿ ಉಂಟು. ಹ್ಮ್, ಹೌದು,
ಅದಕ್ಕೆ ನಾವು ಕ ನಾವು ಕಟ್ಟ ಅದನ್ನು ಅಡ್ಡ ಹಾಕಿ ಒಂದು ಕಲ್ಲಿನ ಪ್ರಕೃತಿ ನಿರ್ಮಿತ ಮಣ್ಣಿನ ಕಟ್ಟ ಮ್ಯಾನುವಲ್ಲಿಂದ ಮಾಡಿದರೆ ಆ ಕಾಡು ಪ್ರಾಣಿಗಳು ಅಲ್ಲಿ ಬಂದು ನೀರು ಕುಡಿದು ಹೋಗುವಂಥ ಸನ್ನಿವೇಶ
ಸಣ್ಣ ಕಟ್ಟೆ ಮ್ಯಾನುವಲ್ ಆಗಿ ಕುಡಿಬೋದಲ್ಲ. ಅಂದ್ರೆ ನೀರು ಶೇಖರಣೆ ಆಗ್ಬೇಕು ಅಂತ ಹೇಳೋ ಉದ್ದೇಶ.
ಆ ಉದ್ದೇಶದಿಂದ
ಸಾಮಾನ್ಯ ಕಾಡು ಪ್ರಾಣಿಗಳೇ ಹರಿದು ಹೋಗೋ ನೀರು ಸಾಕು.
ಸಾಕು. ಆದರೂ ಕೂಡ ಹೆಚ್ಚಿಗೆ ಬೇಕಾದ್ರೆ ಇದು ಮುಖ್ಯವಾದ ಅಂಶನೇ ಮಾಡದೆ
ಯಾವ ಭಾಗದಲ್ಲಿ ಆಗಿದೆ ಸರ್ ಈಗ?
ಸರ್. ಈಗಾಗಲೇ ನಮಗೆ ಎಲ್ಲಿ ಕೂಡ ಅದನ್ನು ಈಗ ಹೊಸ ಸುತ್ತೋಲೆ ಆಧಾರವಾಗಿ ನಾವು ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಅಂದ್ರೆ ತುರ್ತು ಕ್ರಮ ಕೈಗೊಳ್ಳಿ ಅಂತ ಬರೆದಿದ್ದಾರೆ ಅವರ. ಅದು ಮೊನ್ನೆ ಮೊನ್ನೆ ತಾನೆ, ಅಂದ್ರೆ ಆ, ಐದು ಮೂರು ಐದನೇ ತಾರೀಕಿಗೆ ಬಂದಿರುವ ಆರ್ಡರ್ ಹೊಸತ್ತು. ಯಾಕಂದ್ರೆ ಇದು ಒಮ್ಮೆ ಆದೇಶ ಬಂದ್ ಕೊಟ್ಟದ್ದು ಇವರು ಇಂಪ್ಲಿಮೆಂಟೇಷನ್ಗೆ ಟೆಂಡರ್ ಆದ ಮೇಲೆ ಅಬ್ಜೆಕ್ಷನ್ ಹಾಕಿ ನಾವು ಉಪಯೋಗ ಬರುವುದಿಲ್ಲ.
ಹೌದು
ಟೆಂಡರ್ ಹಾಕುವ ಮುಂಚೆ ಸುತ್ತುವಲೆ ನಮಗೆ ಮಾಹಿತಿ ಹಕ್ಕಲ್ಲಿ ಸಿಕ್ಕಿದೆ.
ಹೌದು
ಇದು ನಮಗೆ ಈ ಸೋರಿಕೆ ಯಾವುದೇ ಇದರಿಂದಲ್ಲ, ಮಾಹಿತಿ ಹಕ್ಕಲ್ಲಿ ನಾವು ತೆಗೆದ ಕಾರಣ ನಮಗೆ ಗಮನಕ್ಕೆ ಬಂದ ತಕ್ಷಣ ನಾವು ಮಾಹಿತಿ ಹಕ್ಕಲ್ಲಿ ಮಾಧ್ಯಮದ ಮುಖಾಂತರ ಚರ್ಚೆಗೆ ಆಗಿತ್ತು. ಅದು ಗಮನಕ್ಕೆ ಬಂದ ತಕ್ಷಣ ನಾವು ಮಾಹಿತಿ ಹಕ್ಕಲ್ಲಿ ನಾವು ತೆಗೆದಿರುವಂಥದ್ದು ಈ ಸುತ್ತೋಲೆ ಆಧಾರವಾಗಿ ನಾವು ಹೇಳ್ತಿದ್ದೇವೆ. ಆದ್ದರಿಂದ ಈಗ ಟೆಂಡರ್ ಏನು ಪ್ರಕ್ರಿಯೆ ಆಗಿಲ್ಲ. ಈ ತುರ್ತು ಅಂತ ಇರುವುದರಿಂದ ತುರ್ತಾಗಿ ಇದನ್ನು ನಿಲ್ಲಿಸಬೇಕು ಅಂತ ನಮ್ಮ ಹೋರಾಟ.
ಹೌದು. ಮತ್ತೆಲ್ಲಾರೆ ಅದರ ಪ್ರಕ್ರಿಯೆಗಳು ನಡೀತಾ ಹೋಗ್ಲಿ, ಟೆಂಡರ್ ಆಯ್ತಂದ್ರೆ ಮತ್ತೆಂತ ಮಾಡಲಿಕ್ಕೆ ಆಗ ತಗೊಂಡು ಹೋಗ್ಬಿಡುದು.
ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ. ಹೌದು, ಆದ್ದರಿಂದ ಈಗಾಗಲೇ ರಾಜ್ಯದಲ್ಲೇ ನಾವು ಪ್ರಥಮ ವಿರೋಧ ಮಾಡ್ತಿರುವುದು ಇದನ್ನು. ಯಾರು ಬೇರೆ ಯಾರು ಮಾಡಿಲ್ಲ, ಯಾರಿಗೂ ಈ ಪ್ರತಿ ಕೈಗೆ ಸಿಗಲಿಲ್ಲ
ಬೇರೆ ಸಂಘಟನೆಗಳು ನಿಮ್ಮ ಜೊತೆ ಕೈ ಜೋಡಿಸಿದೆ.
ಸದ್ಯಕ್ಕಿಲ್ಲ, ಜೋಡಿಸ್ಬೋದು ಮುಂದೆ. ಅದಕ್ಕೆ ನಾನು ಮನವಿ ಮಾಡಿಕೊಂಡಿರೋದು ನಮ್ಮ ಜೊತೆ ಅಂತಲ್ಲ, ಅವರಾಗಿ ಮಾಡಲಿ ಅಂತೇಳಿ. ನಮ್ಮದು ಏನಂದ್ರೆ ಈಗ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಜೊತೆ ಇದ್ದು ಇನ್ನೊಂದು ಸಂಘಟನೆ ಬೇಡ, ಅವರವರ ಈಗ ಪರಿಸರ ಸಂರಕ್ಷಣೆ ಸಂಘಟನೆಗಳು ಅನೇಕ ಇದೆ ರಾಜ್ಯದಲ್ಲಿ, ಅವರಾಗಿ ಮಾಡಬೇಕು ಅಂತ ನಮ್ಮ ಮನವಿ. ನಾವು ನಮ್ಮನ್ನು ಕರಿಬೇಕು, ನಾವು ಮೀಟಿಂಗಲ್ಲಿ ಇರಬೇಕು ಅಂತಲ್ಲ, ದಯವಿಟ್ಟು ಅದನ್ನು ಅವರವರಾಗಿ ಮಾಡಿದಾಗ ಇದು ನಮಗಷ್ಟು ಪರಿಸರ ಉಳಿಬೇಕಷ್ಟೇ. ಯಾರು ಮಾಡಿ ರಾಜ್ಯಕ್ಕೆ ಪ್ರೇ ವ್ಯಕ್ತಿಗಳು ರಾಜಕಾರಣಿಗಳು ಮಾಡಿದ್ರು ಆಗ್ತದೆ, ಜನಪ್ರತಿನಿಧಿಗಳು ಮಾಡಿದ್ರು ಆಗ್ತದೆ, ಒಟ್ಟು ಅದನ್ನು ಅಬ್ಜೆಕ್ಷನ್ ಮಾಡಬೇಕು, ತಡೆ ಒಡ್ಡಬೇಕು.
ಹೌದು, ಅವರು ಅವರ
ಹಾಗೆ ಹೌದು, ನಾವು ಯಾವತ್ತು ನಾವು ಮುಂಚಿನಲ್ಲಿ ಹೇಳಿದ್ದೇವೆ ಅಂತ ಹೇಳುವುದಿಲ್ಲ. ಅವರವರ ಸಂಘಟನೆ ನೇತೃತ್ವ ತಗೊಂಡು ಮಾಡಿದಾಗ ಆನೆ ಬಲ ಬರ್ತದೆ, ಈ ವಿಷಯ ವಿರೋಧವಾಗ್ತದೆ ಅಂತೇಳಿ. ಹಾಗೆ.
ಆ, ಈಗ ಈ ರೀತಿ ಈಗ ಅದು ಈಗ ನೀವು ಅದನ್ನ ಮಾಹಿತಿ ಅಂತ ತೆಗೆದ ಕಾರಣ ಗೊತ್ತಾಯ್ತು, ಇಲ್ಲ ಗೊತ್ತೇ ಆಗೋಲ್ಲ.
ಹೌದು ಹೌದು.
ಇಲ್ಲ ಯಾರಿಗೊಂದು ಸಂಗತಿ ಗೊತ್ತಾಗಲ್ಲ. ಎಲ್ಲ ಅವ್ರು ಟೆಂಡರ್ ಕೊಡ್ತಾರೆ, ಇಮಿಡಿಯೇಟ್ ಆಗಿ ಕಾರ್ಯಗತಕ್ಕೆ ನೋಡ್ತಾರೆ.
ನೋಡಿ, ಒಂದು ಬೋರಿಗೆ ಕನಿಷ್ಠ ಐದು ಬೋರ್ ತೆಗಿಬೋದು ಡ್ಯಾಮೇಜ್ ಮಾಡಿ, ಅಲ್ಲಿ ನೀರಿಲ್ಲ, ಇಲ್ಲಿ ನೀರಿಲ್ಲ, ಇಲ್ಲಿ ನೀರಿಲ್ಲ, ಇಲ್ಲಿ ನೀರಿಲ್ಲ ಅಂತೇಳಿ. ಈ ಜಲಜೀವನ್ ಮಿಷನ್ ಅಡಿಯಲ್ಲಿ ಐದೈದು ತೆಗೆದಿದ್ದಾರೆ, ಕೋಟಿಗಟ್ಟಲೆ. ಅದರಲ್ಲಿ ಭ್ರಷ್ಟಾಚಾರ ಆಗಿದೆ. ಅದನ್ನು ಸಹ ನಾವು ಮುಂದಿನ ದಿನದಲ್ಲಿ ಬಹಿರಂಗ ಮಾಡ್ತೇವೆ. ಹಾಗೆ
ಹಾಗಾದ್ರೆ ಬೋರ್ ತೆಗೆದ್ರೆ ಸರ್ ಅದಕ್ಕೆ ವಿದ್ಯುತ್
ಅಲ್ಲ, ಅದೇ ಸೋಲಾರ್ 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 ಬೇಕಾದ್ರೆ ಅಲ್ಲಿ ದಟ್ಟ ಕಾಡಲ್ಲಿ ಬಿಸಿಲಿಲ್ಲ, ಎಲ್ಲಿ ಕಡಿಬೇಕು?
ಬೇಕು, ಸೋಲಾರ್ ಸೋಲಾರ್
ಅಥವಾ ಮೈದಾನದಲ್ಲಿ ಸೋಲಾರ್ ಹಾಕ್ಬೇಕು.
ಹೌದು.
ಅದು ಒಳ್ಳೇದು.
ಮೇಂಟೆನೆನ್ಸಿಗೆ ಆ ರಸ್ತೆ ಉರ್ಜಿತದಲ್ಲಿ ಇಟ್ಟುಕೊಳ್ತಾರೆ.
ಹಾ, ಮೇಂಟೆನೆನ್ಸ್ಗೆ ನಿಮಗೆ ಐದು ವರ್ಷಕ್ಕೊಮ್ಮೆ ಬ್ಯಾಟ್ರಿ ಚೇಂಜ್ ಮಾಡಬೇಕು ಮಾಮೂಲಿ, ನನಗೆ ಗೊತ್ತಿದ್ದಾಗೆ. ಆವಾಗ ಹೋಗಿ ಬರಬೇಕು.
ಹೌದಲ್ವ?
ಇಲ್ಲ, ಇದು ಒಳ್ಳೆ ದುಡ್ಡು ಎಲ್ಲರಿಗೆ. ಈ ಈ ಸರ್ಕಾರ ಅಲ್ಲ, ಮುಂದಿನ ಸರ್ಕಾರ ಅಲ್ಲ, ಮುಂದೆ
ಅವರ ಡಿಸ್ಟೆನ್ಸ್ ಕೊಡ್ಲಿಲ್ಲಲ್ಲ, ರೋಡಿಂದ ಎಷ್ಟು ಡಿಸ್ಟೆನ್ಸ್ ಅಲ್ಲಿ ಬೋರ್ವೆಲ್ ತೆಗಿಬೇಕು?
ಏನಿಲ್ಲ, ಇದು ಕಾಡಲ್ಲೇ ಮಾಡಲಿಕ್ಕೆ.
ಕಾಡ ಒಳಗೆ
ನೋಡಿ, ಚಿರತೆ, ಕಾಡು ಪ್ರಾಣಿಗಳು, ಆನೆಗಳಿಗೆ, ಕಾಡಲ್ಲಿರುವ ಪ್ರಾಣಿಗಳಿಗೆ ಕಾಡಿನ ಮಧ್ಯೆ ಹೋಗಿ ಅಲ್ಲಿರುವಂತ ಇನ್ನೊಂದು ಏನ ಎಂತ ಹೆಸರದ್ರು ನಾಡಿಗೆ ಬರೋದಾಗೆ ತಡೆಗಟ್ಟಿವಿಗೆ.
ನಾಡಿಗೆ
ತಡೆಗಟ್ಟು.
ಹೌದು.
ಲಂಟಾನ ಗಿಡಗಳನ್ನು ಸ್ವಚ್ಛಗೊಳಿಸುವಂಥದ್ದು ಜೊತೆ ಪ್ರಯೋಜನ ಆಗ್ಲಿಕ್ಕಿಲ್ಲ, ಹೇಗಾದ್ರೂ ಈಗ ಆಗುವಾಗ ಒಳ್ಳೆ ಒಂದಿಲ್ಲ
ಹಾ, ನೋಡಿ, ಹೌದು.
ಇದರಲ್ಲಿ ಪ್ರಾಣಿಗಳಿಗೆ ಲಾಭ ಆಗುವುದಾ, ಜನರಿಗೆ ಅಧಿಕಾರಿಗಳಿಗೆ ಲಾಭ ಆಗುವುದಾ?
ಇದರಲ್ಲಿ ನಾನು ಅದೇ ಇದರಲ್ಲಿ ನೂರಕ್ಕೆ ನೂರು ಪರ್ಸೆಂಟು ಇದು ಮಂತ್ರಿಗಳಿಗೆ ಒಂದಿಷ್ಟು ಕಮಿಷನ್ ಮತ್ತೆ ಹೈಯರ್ ಆಫೀಸರ್ಗಳಿಗೆ ಕಮಿಷನ್.
ಅಧಿಕಾರಿಗಳಿಗೆ.
ಅಂದ್ರೆ ಇವತ್ತು ಎಲ್ಲವೂ ಗಿಡ ನಡುವುದಕ್ಕೂ ಕಮಿಷನ್ ಇದೆ. ಈಗ ನಾವು ಗುಂಡ್ಯದಲ್ಲಿ ನರ್ಸರಿಗಳಲ್ಲಿ ಕೇಳಿದ್ದೇವೆ, ನೋಡಿದ್ದೇವೆ. ಆ ಮತ್ತೆ ಎಲ್ಲ ಈಗ ನಮ್ಮ ಕಟ್ಟೆ ಮಾಡಲಿಕ್ಕೆ ಅನುಮತಿ ಇದೆ, ಬೋರ್ವೆಲ್ ತೆಗಿಲಿಕ್ಕೆ ಅನುಮತಿ ಇದೆ, ಕಟ್ಟೆ ಮಾಡಲಿಕ್ಕೆ ಅನುಮತಿ ಇದೆ, ಬೋರ್ವೆಲ್ ತೆಗಿಲಿಕ್ಕೆ ಅನುಮತಿ ಇದೆ. ಆಮೇಲೆ ಅಲ್ಲಿ ಬಾವಿ ತೆಗಿಲಿಕ್ಕೆ, ಬಾವಿ ತೆಗಿಬೇಕಿದ್ರೆ ಇಟಾಚು ಜೆ ಸಿ ಬಿ ಎರಡು ಹೋಗಬೇಕಾಗ್ತದೆ. ಆಮೇಲೆ ಇದು ನಿಮಗೆ ಸೋಲಾರ್ ಬ್ಯಾಟ್ರಿ ಐದು ವರ್ಷಕ್ಕೊಮ್ಮೆ ಕಮಿಷನ್ ದಂಧೆ. ಯಾಕಂದರೆ ಅದು ನಿರಂತರ ಕಮಿಷನ್. ಯಾಕೆ ಐದು ವರ್ಷಕ್ಕೊಮ್ಮೆ ಆ ಬ್ಯಾಟ್ರಿ ತೆಗೆಯೋದು ಅಥವಾ ಮಧ್ಯದ ಕದ್ದುಕೊಂಡು ಹೋದರೆ ಇನ್ನೊಂದು ಮೂರು ತಿಂಗಳಲ್ಲಿ ಹಾಕೋದು, ಆ ರೀತಿಯ ಟೆಂಡರ್ಗಳು. ರಿಪೇರಿ ಕಾಂಟ್ರಾಕ್ಟ್ ಕೊಡೋದು, ಇಷ್ಟು ಏರಿಯಾದ ಇಷ್ಟು ವಲಯ ಅಥವಾ ಇಷ್ಟು ಬೀಟಲ್ಲಿ ಇಷ್ಟು ಜನ ಅದಕ್ಕೊಂದು ಗುತ್ತಿಗೆದಾರರು, ಅದನ್ನು ಈ ರೀತಿಯ ಎಲ್ಲ ರೀತಿಯ ಒಂದು ಅದೆಂತ ಕಲ್ಪವೃಕ್ಷ ವೃಕ್ಷ ಇದ್ದಾಗೆ, ಅಂದರೆ ಎಲ್ಲ ರೀತಿಯಲ್ಲೇ ಹಣ ಮಾಡ್ಬೋದು ಇದರಲ್ಲಿ. ಆ ರೀತಿ ಒಳ್ಳೆಯ ಒಂದು ಭ್ರಷ್ಟಾಚಾರ ಮಾಡಲಿಕ್ಕೆ ಒಂದು ಒಳ್ಳೆಯ ಯೋಜನೆ. ನಿಮಗೆ ಇಲ್ಲಿ ಯಾರೂ ಕೂಡ ಅದನ್ನು ಪ್ರಶ್ನೆ ಮಾಡುವಾಗಿಲ್ಲ. ಪಶ್ಚಿಮ ಘಟ್ಟದ ಮಧ್ಯದಲ್ಲಿ ಎಷ್ಟು ಬೋರ್ ತೆಗೆದಿದ್ದೀರಿ ನೀವು ನಾವು ಹೋಗಿ, ಯಾಕಂದರೆ ಮಣಿ ಒಂದು ವಿಶೇಷ ಅಂದರೆ ಇದರಲ್ಲಿ ಯೋಜನೆ ಎಷ್ಟು ಕೆಟ್ಟದಿದೆ ಅಂದರೆ, ಪಶ್ಚಿಮ ಘಟ್ಟ ಮಧ್ಯೆ ಇರಲಿ ಕಾಡಿನ ಮಧ್ಯೆ ಜನಸಾಮಾನ್ಯರು ಹೋಗುವಾಗಿಲ್ಲ.
ಮಾಧ್ಯಮ ಹೌದು, ಕೆಲವು ಕಡೆ ಮಾಧ್ಯಮಗಳು ಈಗ ಅಭಯಾರಣ್ಯಕ್ಕೆಲ್ಲ ಹಾಗೆ ಹೋಗುವಾಗಿಲ್ಲ, ಪರ್ಮಿಷನ್ ತಗೊಳ್ಬೇಕು. ಆದ್ದರಿಂದ ಮಾಧ್ಯಮಗಳು ಅಥವಾ ಮುಖ್ಯವಾಗಿ ಅವರೇ ಹೋಗಬೇಕಿದ್ರೆ ನೀವು ಅನುಮತಿ ತಗೊಳ್ಳುವಾಗ ಇವರು ಆ ಬೋರ್ವೆಲ್ನ ಮುಚ್ಚಿ ಎಲ್ಲ ರೆಡಿ ಮಾಡಿರ್ತಾರೆ, ನಮಗೆ ಗೊತ್ತಿರ್ತದೆ ಎಲ್ಲಿ ಬೋರ್ವೆಲ್ ತೆಗೆದಿದ್ದಾರೆ ಏನು ಅಂತೇಳಿ ಆ ರೀತಿ. ಅಥವಾ ಬೋರ್ವೆಲ್ ತೆಗೆದ್ರು ತಿಳ್ಕೊಳ್ಳಿ, ಅದನ್ನು ಜಿ ಅದರ ಎಂತ ಚೆಕ್ಕಿಂಗ್ ಇಂಜಿನಿಯರ್ಸ್ ಅವರಿಗೆ ಲಂಚ ಕೊಟ್ಟು ಅದು ಏನು ಕೊರತೆ ಅಂತ ಲೀಗಲ್ ಬರೆದು ತೋರಿಸ್ತಾರೆ ಅವರು, ಉಳಿದ ಕಡೆ ತೋರಿಸಿದಾಗೆ. ಇದು ಅದೇ ಹೇಳಿದಲ್ಲ, ಯಾವ ಯಾವ ರೀತಿಯಲ್ಲಿ ನೋಡಿ ಈ ವಿಷಯ ಬಂದಾಗ ನಮಗೊಂದು ತುಂಬ ಬೇಜಾರದ ವಿಷಯ ಅಂದರೆ ಇದು ಅಧಿವೇಶನದಲ್ಲಿ ಚರ್ಚೆ ಆಗಬೇಕಿತ್ತು, ಇದು ಆಗಲಿಲ್ಲ, ಇದಾಗಬೇಕಿತ್ತು, ಯಾಕೆ ಆಗಲಿಲ್ಲ ಹಾಗಾದರೆ? ಇದು ಅಧಿವೇಶನದಲ್ಲಿ ಚರ್ಚೆ ಆಗಬೇಕಿತ್ತು, ಎಲ್ಲ ವಿಷಯವಾಗ್ತದೆ.
ಅಲ್ಲ, ಇದನ್ನು ಆದೇಶ ನೀವು
ಇವತ್ತು ಹನಿ ಟ್ರ್ಯಾಪ್ ಆಗ್ತದೆ ಅಂದರೆ ಇದ್ಯಾಕೆ ಆಗಲಿಲ್ಲ? ಇದು ಚರ್ಚೆ ಪರಿಸರ ಸಂಬಂಧಪಟ್ಟದ್ದು, ರೈತರಿಗೆ ಸಂಬಂಧಪಟ್ಟ ವಿಷಯ ಅಲ್ಲಲ್ಲ.
ಶಾಸಕರ ಗಮನಕ್ಕೆ ತರಲಿಕ್ಕೆ ಅವರಿಗೆ ಬಂದಿಲ್ಲ.
ಹಾ ಹೌದು, ಇದು ಅಧಿವೇಶನದಲ್ಲಿ ಯಾವುದೇ ರೀತಿಯ ಇದಿಲ್ಲ. ಇದು ಓನ್ ಅಂದ್ರೆ ಇದು ಒಂದು ಟೆಂಡರ್ನವ್ರು ಬರ್ತಾರೆ, ನೋಡಿ ಸರ್ ತಕ್ಷಣ ಹೊರಡಿಸಿ ನಾವು ತಕ್ಷಣ ಮಾಡ್ತೇವೆ ಅಂತೇಳಿ ಒಮ್ಮೆ ಪ್ರಕ್ರಿಯೆ ಶುರು ಮಾಡಿದ ಮೇಲೆ ಅದಾಗ್ತದೆ. ಇಷ್ಟು ದೊಡ್ಡ ಯೋಜನೆ, ಇಷ್ಟು ಮಾರಕ, ಇಷ್ಟು ದೊಡ್ಡ ಯೋಜನೆ, ಇಷ್ಟು ಭ್ರಷ್ಟಾಚಾರ ನಡೆಯುವಂತಹ ಇಷ್ಟು ದೊಡ್ಡ ಯೋಜನೆ, ಇದನ್ನು ಎಲ್ಲಿಯೂ ಅಭಿಪ್ರಾಯ, ಅಧಿಕಾರಿಗಳ ಅಭಿಪ್ರಾಯ ಇಲ್ಲ, ಸ್ಟೇಟ್ಮೆಂಟ್ ಇಲ್ಲ, ಪರಿಸರವಾದಿಗಳ ಸ್ಟೇಟ್ಮೆಂಟ್ ಇಲ್ಲ, ಪರಿ ಪರಿಸರ ಪರವಾಗಿರುವಂಥವ್ರದ್ದು ಸಹ ಯಾರದ್ದು ಅಭಿಪ್ರಾಯಗಳಿಲ್ಲ. ಯಾವುದೇ ಅಭಿಪ್ರಾಯ ಕನ್ಸಿಡರ್ ಮಾಡದೆ ಯಾವುದೇ ಒಬ್ಬ ದೊಡ್ಡ ಮಟ್ಟದ ಬೋರ್ವೆಲ್ ಏಜೆನ್ಸಿ ಇರ್ಬೋದು ಅಥವಾ ಸೋಲಾರ್ ಪ್ಯಾನೆಲ್ ಏಜೆನ್ಸಿ ಇರ್ಬೋದು, ಈ ರೀತಿಯ ಅವರ ಒಂದು ಇದಕ್ಕೆ ದಂಧೆಗೆ ಅಥವಾ ಅವರಿಗೆ ಮರಳು ಹೋಗಿ ಕ ಕಮಿಷನ್ ಆಸೆ ಪಟ್ಟು ಇದು ಮಾಡಿರುವ ಸುತ್ತೋಲೆ ತುರ್ತು.
ಸಣ್ಣದಲ್ಲ, ಲಾರ್ಜ್ ಸ್ಕೇಲ್ ಅಲ್ಲಿ.
ಹೌದು, ಸ್ಕೇಲಲ್ಲಿ ಹೌದು. ಹಾಗೆ ನೋಡಿ, ಅದು ತುರ್ತು ಮಾಡಬೇಕು ಅಂತ ಹೇಳಿ
ಅದೇ ಒಂದು ಹತ್ತು ಕಿಲೋಮೀಟರ್ ಕಾಡಿನೊಳಗೆ ಬೋರಲ್ಲಿ ಅಲ್ಲಿ ಹೋಗ್ಬೇಕಾದ್ರೆ ಅದೆಷ್ಟೋ ಮರಗಳು ನಾಶ ಆಗ್ತದೆ.
ಹಂಡ್ರೆಡ್ ನೂರಕ್ಕೆ ನೂರು ಪರ್ಸೆಂಟ್ ನೋಡಿ. ಈಗ ಉದಾಹರಣೆ ಪಶ್ಚಿಮ ಘಟ್ಟ ಅಥವಾ ಇನ್ಯಾವುದೇ ಕಾಡು, ಕಾಡಿನ ರಸ್ತೆ ಜನರ ಜನವಸತಿ ಪ್ರದೇಶಕ್ಕೆ ತಡೆಗಟ್ಟುವುದು. ಹಾಗಿರುವಾಗ ಜನವಸತಿ ಪ್ರದೇಶದಿಂದ ಹತ್ತು ಐದು ಕಿಲೋಮೀಟರ್ ದೂರದಲ್ಲಿ ಪ್ರಾಣಿಗಳು ಇರಬೇಕು ಅಂತ ಈ ಸುತ್ತೋಲೆ ಉದ್ದೇಶ. ಅಷ್ಟು ದೂರ ಹೋಗ್ಬೇಕು ಇವರು, ಅಲ್ಲಿ ಹೋಗಿ ಬೋರ್ವೆಲ್ ತೆಗಿಬೇಕು, ಬೋರ್ವೆಲ್ ತೆಗಿಬೇಕು, ಅಲ್ಲಿ ಹೋಗಿ ಈ ಈ ರೀತಿ ಆಕ್ಟಿವಿಟೀಸ್ ಮಾಡಬೇಕಿದ್ರೆ ರಸ್ತೆ ಬೇಕು. ಆವಾಗ ಮತ್ತೆ ಅಲ್ಲಿ ಆ ಹೌದು ಸೌಂಡು
ಜೆ ಸಿ ಬಿಗಳು ಓಡಾಡಬೇಕು. ಜೆ ಸಿ ಬಿಗಳು ಓಡಾಡುವಾಗ ಅಲ್ಲಿ ಸೌಂಡ್ ಪೊಲ್ಯೂಷನ್ ಬೇರೆ, ಈ ಮಣ್ಣು ಸವಕಳಿ ಉಂಟಾಗ್ತದೆ.
ಹೌದು.
ಈಗ ಜೆ ಸಿ ಬಿಯಿಂದ ಅಡ್ಡ ತಗಲುವಾಗ
ನೋಡಿ ಸರ್ ಹೇಳಿದಾಗೆ ಹೋಮ್ ಸ್ಟೇ ಯಾಕೆ ಬೇಡ ಅಂತ ಹೇಳ್ತೇವೆ ಅಂದರೆ, ಜೆ ಸಿ ಬಿಗಳು ಸಮತಟ್ಟು ಮಾಡುವಾಗ ಮಣ್ಣು ಇದರ ಸೌಂಡಿಗೆ ಸಲತಾಗ್ತದೆ. ರಸ್ತೆ ಕಾಡಿನ ಮಧ್ಯೆ ಯಾಕೆ ಮಾಡಬಾರ್ದಂದ್ರೆ ಆ ಜೆ ಸಿ ಬಿಗಳ ಮತ್ತೆ ಈ ಇದಕ್ಕೆ ಸ್ಫೋಟಕ ವಸ್ತು ಅಥವಾ ಶೇಕ್ ಆಗಿ ಭೂಕುಸಿತ ಆಗ್ತದೆ. ಈಗೇನಾಗ್ತದೆ, ಸೇಮ್ ಪ್ರಾಜೆಕ್ಟ್ ತಾನೆ.
ಒಂದು ಕೇಳಿಕೊಂಡು
ಕಿಶನ್, ಕೋಟಿ ವೃಕ್ಷಗಳನ್ನು ನೆಡುವ ನೆಪದಲ್ಲಿ ಅರಣ್ಯದ ಒಳಗೆ ಗಿಡಗಳನ್ನು
ಹಾಂ
ಆಯ್ತು. ಹಾಂ,
ತಗೊಂಡೋಗಿ ನೆಡ್ತಾರೆ.
ಸಾಕಾ?
ನಮ್ಮಲ್ಲಿ ಖಂಡಿತ ಇದ್ದಾರೆ.
ಅದೇ ವಿಷಯ ಬರ್ತಾರೆ, ಅದರಲ್ಲೇ ಬರ್ತಾರೆ, ಸಾಕಲ್ಲ.
ಅದು ಪರಿಸರಕ್ಕೆ ಹಾಳಾಗುವ.
ಅಲ್ಲ, ಅದನ್ನು ಒಂದು ಕೋಟ್ ಮಾಡಿಸುವ
ಕಸ್ತೂರಿ ರಂಗನ್ ವರದಿ ಎಂತ ಇಲ್ಲ ಅಲ್ಲಿ ಈಗ.
ಸರ್. ಇದು ಕಸ್ತೂರಂಗನ ವರದಿದ್ದು ನೋಡಿ, ಕಸ್ತೂರಂಗನ ವರದಿದ್ದು ಒಂದು ಕಡೆಯಿಂದ ಇದೇ ಅರಣ್ಯ ಸಚಿವರು ಹೇಳ್ತಾರೆ ಕಸ್ತೂರಂಗನ ಜಾರಿ ವರದಿ ಜಾರಿಯಾಗಬೇಕು, ಇದು ಪರಿಸರ ನಾಶ ಆಗ್ತಾ ಇದ್ದಾರೆ ಇದೆ, ಏನು ನಾ ರೈತರು ಇದೇ ಬೋರ್ವೆಲ್ ನಿಮ್ಮ ಜೆ ಸಿ ಬಿಗಳಿಂದ ಕೃಷಿ ಉತ್ಪನ್ನಗಳು ಮಾಡ್ತಾ ಇದ್ದಾರೆ, ಇದು ಕಸ್ತೂರಂಗನ ಜಾರಿ ಆಗಬೇಕು ಅಂತೇಳಿ. ಅದೇ ಸಚಿವರು ನೀವು ಅದೇ ಪಶ್ಚಿಮ ಘಟ್ಟದಲ್ಲಿ ಅದೇ ಕಾಡಿನಲ್ಲಿ ಯಂತ್ರೋಪಕರಣಗಳನ್ನು ಹೋಗಲಿಕ್ಕೆ ಅನುಮತಿ ಮಾಡಿದ್ದಾರೆ. ಆದರೆ ಯಾರು ಪರಿಸ ಇದು ಡೋಂಗಿ ಪರಿಸರ ನಾಟಕದ ಸಚಿವರು ಅಂತ ಹೇಳಿದರು. ನಾವು ತಪ್ಪಲ್ಲ, ನಾವು ಕ ಸರ್ಕಾರವನ್ನು ದೂರ್ತಾ ಇಲ್ಲ, ಖಾಲಿ ಆ ಇಲಾಖೆಯ ಮಂತ್ರಿ ಈ ಸೂಚನೆ ಕೊಟ್ಟ ವ್ಯಕ್ತಿಯನ್ನು ಮಾತ್ರ ನಾವು ಇದು ಮಾಡ್ತಿದ್ದೇವೆ, ವಿರೋಧ ಮಾಡ್ತಿದ್ದೇವೆ. ನಾವು ರಾಜ್ಯ ಸರ್ಕಾರವನ್ನು ವಿರೋಧ ಅಲ್ಲ, ನಾವು ಈ ಇದನ್ನು ಕೊಟ್ಟಿದ್ದಾರಲ್ಲ ಅದೇ ಸೂಚನೆ ಆ ವ್ಯಕ್ತಿ ಆ ಮಂತ್ರಿಯನ್ನೇ ಪರ್ಟಿಕ್ಯುಲರ್. ಯಾಕೆಂದರೆ ಇದು ಒಂದು ಕಡೆಯಿಂದ ಕಸ್ತೂರಂಗನ ವರದಿ, ಮಾಧವ ಗಾಡ್ಗಿಲ್ ವರದಿ, ಪರಿಸರ ಸಂರಕ್ಷಣೆ ಅಂತ ನೆಪದಲ್ಲಿ ರೈತರಿಗೆ ಒಂದು ಮಾನಸಿಕ ಟಾರ್ಚರ್ ಕೊಡ್ತಾ ಬರುವಂಥದ್ದು. ಇನ್ನೊಂದು ಕಡೆ ಪರಿಸರ ಸಂರಕ್ಷಣೆ, ಪ್ರಾಣಿ ಸಂರಕ್ಷಣೆ, ಮಾನವ ಪ್ರಾಣಿ ಸಂಘರ್ಷವನ್ನು ತಪ್ಪಿಸುವಿಕೆ ಈ ನೆಪದಲ್ಲಿ ಕಾಡಿನಲ್ಲಿ ಒಂದು ಯಂತ್ರೋಪಕರಣ ಬಳಸಿ ಒಂದು ಭ್ರಷ್ಟಾಚಾರ ಮಾಡುವಂಥ ಯೋಜನೆ. ಆದ್ದರಿಂದ ಇದು ಈ ರೀತಿಯ ಡೋಂಗಿ ಪರಿಸರದ ಮಂತ್ರಿಗಳು, ನಮ್ಮ ಅಪೇಕ್ಷೆ ಇರುವುದು ಅವ್ರು ರಿಸೈನೇ ಕೊಡಬೇಕು, ಅವ್ರು ಅನ್ಫಿಟ್ ಇದಕ್ಕೆ. ಆ ಈ ರೀತಿಯ ಕಾನೂನು ತರುವಂಥ ಮಂತ್ರಿಗಳು ಇರಲೇಬಾರದು. ಈಗ ನೋಡಿ, ಉದಾಹರಣೆ ಹೇಳಬೇಕಿದ್ರೆ ಇವತ್ತು ಗಿಡ ನೆಡುವ ಕಾರ್ಯಕ್ರಮಗಳು, ಇವತ್ತು ಪರಿಸರದ ಮಧ್ಯ ಒಳಗೆ ಇಟಾಚಿಗಳನ್ನು ಕಲಿಸ್ತಾರೆ. ಎಷ್ಟೋ ಕಡೆ ಇಂಗು ಗುಂಡಿ ಈ ಮಧ್ಯೆ ಕಲಿಸುವ ಈ ಎಷ್ಟೋ ಗಿಡ ಸಣ್ಣ ಪ್ರಭೇದ ಗಿಡಗಳನ್ನು ನಾಶ ಆಗ್ತಾ ಇದೆ, ಅದು ನಿಲ್ಲಿಸಬೇಕು. ಯಾಕೆಂದರೆ ನೈಸರ್ಗಿಕವಾಗಿ ಕಾಡುಗಳು ನೈಸರ್ಗಿಕ ಅದರಷ್ಟೇ ಬೆಳಿಬೇಕು, ಪ್ರಕೃತಿ ಅದರಷ್ಟೇ ಇದಾಗಬೇಕು, ನಾವು ಕೃತಕ ಮಾಡಬಾರ್ದು. ಸಾಕು ಪ್ರಾಣಿ ಅಂದರೆ ಇದೇ ರೀತಿ, ನಾನು ಕೆರೆ ತೋಡಿ ನಾನು ಅದಕ್ಕೆ ಆಹಾರ ಉತ್ಪನ್ನ ಕೊಟ್ಟು ಅದನ್ನು ಒಂದು ಒಂದು ಕಡೆಯಲ್ಲಿ ಕೇಂದ್ರೀಕರಿಸುವುದು, ಅದು ಸಾಕು ಪ್ರಾಣಿ. ನೈಜ ನೈಸರ್ಗಿಕ ಪ್ರಾಣಿಗಳು ಹೇಗಿರಬೇಕು, ಅದು ಅದರಷ್ಟೇಗೆ ನೀರು ಇದ್ದಲ್ಲಿ ಹುಡುಕಿಕೊಂಡು ಹೋಗಿ, ಬಿಸಿಲಿದ್ದಲ್ಲಿ ತೇವಾಂಶ ಇದು ನೋಡ್ಕೊಂಡು ಹೋಗಿ, ಆಹಾರ ಇದ್ದಲ್ಲಿ ಹುಡುಕಿಕೊಂಡು ಹೋಗಿ ತಿಂದು ಬೆಳೆಯುವಂಥದ್ದು, ಮತ್ತೆ ಅದರಷ್ಟೇಗೆ ಚಲನವಲನವನ್ನು ಗಮನಿಸಿದ ಫ್ರೀ ಹ್ಯಾಂಡಲ್ಲಿರುವುದು, ಅದು ನೈಸರ್ಗಿಕ ಪ್ರಾಣಿ. ಆದರೆ ಕಾಡು ಪ್ರಾಣಿಗೂ ಸಾಕು ಪ್ರಾಣಿಗೂ ಕಾಡು ಪ್ರಾಣಿಗೂ ಏನು ವ್ಯತ್ಯಾಸ?
ಒಂದು ಈಗ ಉದಾಹರಣೆ ನಾನು ತೋ- ಒಂದು ಹೇಳ್ತೇನೆ, ನಮ್ಮ ಎಂಕಲ್ ನಮ್ಮ ತೋಟ ಮಾರ್ರೆ ಕಾಡು ತುಂಬಿ ಹೋಗಿದೆ. ತೋಟದಲ್ಲಿ ನಾನು ನಡೆಯುವುದು ಅಡಿಕೆ, ತೆಂಗು, ಬಾಳೆ, ಅದು ಕಾಡೇ. ಆದ್ರೇನು, ಅದು ನಾನು ಸಾಕುವಂಥದ್ದು, ಅದಕ್ಕೆ ಅದು ನಾನು ಬೆಳೆಸುವಂಥದ್ದು. ಕಾಡು ಅಂದರೆ ಅದು ಅದರಷ್ಟು ನೈಜವಾಗಿ ಬರೋದು. ಆದ್ದರಿಂದ ಕಾಡು ಪ್ರಾಣಿಯನ್ನು ಸಾಕು ಪ್ರಾಣಿ ಥರ ಟ್ರೀಟ್ಮೆಂಟ್ ಕೊಡಬಾರದು. ಅದಕ್ಕೆ ನಾವು ಹಾಕುವ ಆಹಾರ ಕೆಲವು ಸಂದರ್ಭದಲ್ಲಿ ಆಗದಿರುವ ಉಪ್ಪು ಪ್ರಾಣಿಗಳು ತಿನ್ನುವಾಗಿಲ್ಲ, ತಿಂದರೆ ಸತ್ತು ಹೋಗ್ತದೆ. ಈ ರೀತಿ ಆಹಾರೋತ್ಪನ್ನಗಳು ನಾಳೆ ಯಾವುದೋ ಒಂದು ಕೆಮಿಕಲ್ ಫ್ಯಾಕ್ಟ್ರಿಯವರು ಬಂದು ಅದಕ್ಕೆ ಇಂಥ ಫುಡ್ ಕೊಟ್ಟರೆ ಒಳ್ಳೇದು ಮಾರ್ಯಾರೆ ಅಂತೇಳಿ ಮಿನಿಸ್ಟರ್ ಲೆಟರ್ ತೆಗೆದು ಆ ಫುಡ್ ಹಾಕ್ಲಿಕ್ಕೆ ಶುರು ಮಾಡಿದರೆ ಹಾಗೆ ಆಗ್ತದೆ ಇವತ್ತಿನ ಕಾಲದಲ್ಲಿ ಆ ರೀತಿ. ಅದಕ್ಕೋಸ್ಕರ ಇದೊಂದು ದೊಡ್ಡ
ಈ ನಿಟ್ಟಿನಲ್ಲಿ ವಿರೋಧ ಪಕ್ಷದ ಆ, ಏನು ಮಂತ್ರಿಗಳಿದ್ದಾರೆ, ಅವರ ಹತ್ರ ಮಂತ್ರಿಗಳ
ನಾವು ಮುಂದಿನ ದಿನದಲ್ಲಿ ಆ, ನಾವು ಈಗ ನಾವು ಪ್ರಥಮವಾಗಿ ಬಂದಿರುವುದೇ ನಾವು ಮಾಧ್ಯಮದ ಮುಂದೆ.
ಸಾಧ್ಯವಿಲ್ಲ.
ಇನ್ನು ನಾವು ಸಂಬಂಧಪಟ್ಟ ಜನಪ್ರತಿನಿಧಿಗಳಿಗೆ, ಸಂಬಂಧಪಟ್ಟ ಮಂತ್ರಿಗೂ ನಾವು ಆ, ಮನವಿಯನ್ನು ಸಲ್ಲಿಸ್ತೇವೆ. ನಾವು ಇದರ ವಿರೋಧಿಸಿ ಸಹಾಯಕ ಆಯುಕ್ತರ ಮುಖೇನ ನಾವಿದನ್ನು ಮನವಿಯನ್ನು ಸಲ್ಲಿಸ್ತೇವೆ. ಸರಿ.